ಸೊ ಇದು ಬಂದ್ಬಿಟ್ಟು silvernecklase, gold plated ಆಗಿರುವಂಥದ್ದು, ಸೇಮ್ ಗೋಲ್ಡ್ ಥರನೇ ಇದೆ. ಇದು ಬಂದ್ಬಿಟ್ಟು ಬ್ಯಾಂಗಲ್, ಸಿಲ್ವರ್ ಬ್ಯಾಂಗಲ್ಗೆ ಗೋಲ್ಡ್ ಪ್ಲೇಟೆಡ್ ಹಾಕಿರುವಂಥದ್ದು. ಇದಂತೂ ಸೇಮ್ ಗೋಲ್ಡ್ ಬ್ಯಾಂಗಲ್ ಥರನೇ ಅನ್ಸುತ್ತೆ ನೋಡಿ.
700 ಇಂದ ಇದೆ.
1600 ರೇಂಜಿಂದ ಈ ರೀತಿಯಾಗಿರುವಂತಹ ಒಂದು ಬ್ಯಾಂಗಲ್ಗಳು ನಿಮಗೆ ಸಿಗುತ್ತೆ. ಇದೆಲ್ಲ ಬಂದ್ಬಿಟ್ಟು silver gold plated.
ಇದೆ, Exhibition ಆಗಿದೆ. Value ರೀಸೇಲ್ ವ್ಯಾಲ್ಯೂ ಸಿಗುತ್ತೆ,
Resale value ಇದೆಯಾ ನಿಮ್ಮ ಹತ್ರ? ಸೇಮ್ ಗೋಲ್ಡ್ ನೆಕ್ಲೆಸ್ ಇದ್ದಂಗೆ ಇದೆ. ಈ ತರ ನೀವು ಅಬ್ಸರ್ವ್ ಮಾಡ್ಬೋದು, ಈ ತರ ಎಲ್ಲ ನೆಕ್ಲೆಸ್ ಗೋಲ್ಡ್ ಇದೇ ತರನೇ ಬರೋದು.
ಆಗುತ್ತೆ.
2-3 ಇಯರ್ ತನಕ ಕಲರ್ ಏನಾಗಲ್ಲ.
ನಮ್ದೆ 1 ವರ್ಷ ಗ್ಯಾರಂಟಿ ಇದೆ. 2-3 ಇಯರ್ಸ್ ಏನಾಗಲ್ಲ. ನಮ್
ಸೊ ಇದು ಬಂದ್ಬಿಟ್ಟು
92.5 ಪ್ಯೂರ್ ಸಿಲ್ವರ್ ಇರೋ goldplatedjewellery, Turkey rings ಅಂತ ಹೇಳಿ.
ಹಾಂ jewellery. ಓಕೆ,
ಇದೆಲ್ಲ ನಿಮಗೆ ಒರಿಜಿನಲ್ ಟರ್ಕಿ ರಿಂಗ್ಸ್ ಬರುತ್ತೆ, ಎಲ್ಲ ಹೈ ಕ್ವಾಲಿಟಿ ಬರುತ್ತೆ. ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ. ಇವಾಗೆಲ್ಲ ಆ್ಯಂಟಿಕ್ ರಿಂಗ್ಸ್ ಅಂತಾರೆ, ಆಕ್ಸಿಡೈಸ್ಡ್ ಅಂತಾರೆ.
ಎಲ್ಲ ಬಂದ್ಬಿಟ್ಟು ಅರೌಂಡ್ ಎಷ್ಟಾಗುತ್ತೆ ಸರ್ ಸ್ಟಾರ್ಟಿಂಗಿಂದ?
ಲೇಡೀಸ್ ರಿಂಗ್ಸ್ ಎಲ್ಲ ನಿಮಗೆ ನಾರ್ಮಲ್ ಡೆಲಿವರಿ ರಿಂಗ್ಸಿಂದ ಸ್ಟಾರ್ಟ್ ಆಗುತ್ತೆ 600 ಇಂದ.
600 ಇಂದ.
ನಿಮಗೆ ಬಂದುಬಿಟ್ಟು 2900, 800 ಇಂದ.
ಓಕೆ ಓಕೆ,
ಡಿಸೈನರ್ ಪೀಸ್ ಇದೆ, ಎಕ್ಸ್ಕ್ಲೂಸಿವ್ ಐಟಮ್ ಇದೆ, ಸೆಲೆಕ್ಷನ್ ಐಟಮ್ ಇದೆ.
ಸ್ಪೆಷಲ್ ಇದೆ ಆ್ಯಕ್ಚುಲಿ. ಇದರಲ್ಲಿ
ಇದರಲ್ಲಿ ಹತ್ತತ್ರ 125 ಗಣಪತಿ ಇದೆ.
ಗಣಪತಿ ಇದೆಯಾ?
ಸಣ್ಣದಾಗಿ ಇದೆಲ್ಲ ಫಿನಿಶಿಂಗ್ ಇದೆ ನೋಡಿ.
ಹಾಂ, ಓಕೆ
ಐಟಮ್ ತಗೋಬೋದು. ನಮ್ದು ಈ ಥರ ಇಲ್ಲ. ನಾನು ರಿಟರ್ನ್ ಐಟಮ್ಗೆ ಫುಲ್ ಕ್ಯಾಶ್ ಅಮೌಂಟ್ ಕೊಡ್ತೀನಿ, ಕ್ಯಾಶ್ ಅಮೌಂಟ್.
ಓಕೆ. ನೀವು ಏನಾದರೂ ಈ ಒಂದು ಶಾಪ್ನಲ್ಲಿ ಏನು ಒಂದು ಬೆನಿಫಿಟ್ ಏನು ಅಂದರೆ, ನೀವು ಇಲ್ಲೇನಾದರೂ ಈ ರೀತಿಯ ಆಭರಣಗಳು ತೊಗೊಂಡಿದ್ರೆ ನೀವು ಇಲ್ಲಿ ರೀಸೇಲ್ ವ್ಯಾಲ್ಯೂ ಅಂದರೆ ನೀವು ತೊಗೊಂಡಿರೋ ವ್ಯಾಲ್ಯೂಗೆ 50% ಅಮೌಂಟ್ನೇ ಕೊಡ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಒಂದು ಕಾನ್ಸೆಪ್ಟ್ ಬಗ್ಗೆ ವ್ಲಾಗ್ ಮಾಡ್ತಿದ್ದೀನಿ ಅಂತ ಅಂದರೆ, ನಮ್ಮ ಶಿವಮೊಗ್ಗದಲ್ಲಿ ಸಿಲ್ವರ್ ಜ್ಯುವೆಲ್ರಿಗೆ ಗೋಲ್ಡ್ ಪ್ಲೇಟೆಡ್ ಇರೋಂತಹ ಜ್ಯುವೆಲ್ರಿ ಎಲ್ಲಿ ಸಿಗುತ್ತೆ ನಮ್ಮ ಶಿವಮೊಗ್ಗದಲ್ಲಿ ಅಂತ ತುಂಬ ಜನ ಇದ್ರ ಬಗ್ಗೆ ವ್ಲಾಗ್ ಮಾಡಿ ಅಂತ ಮೆಸೇಜ್ ಮಾಡಿದರು. ಸೊ ಇದ್ರ ಬಗ್ಗೆ ನಾನು ತುಂಬ ಕಡೆ ವಿಚಾರಿಸಿದಾಗ ಪರ್ಟಿಕ್ಯುಲರ್ ಆಗಿ ಈ ಸಿಲ್ವರ್ ಜ್ಯುವೆಲ್ರಿಗೆ ಗೋಲ್ಡ್ ಪ್ಲೇಟೆಡ್ ಇರೋಂತಹ ಒಂದು ಶಾಪ್ ಅಂತ ಅಂದರೆ ನಮ್ಮ ಶಿವಮೊಗ್ಗದ ಸಿಟಿ ಸೆಂಟ್ರಲ್ ಮಾಲ್ನಲ್ಲಿರುವಂಥ SILVERS ಅನ್ನೋ ಶಾಪ್. ಸಿಲ್ವರ್ ಜ್ಯುವೆಲ್ರಿಗೆ ಗೋಲ್ಡ್ ಪ್ಲೇಟೆಡ್ ಜ್ಯುವೆಲ್ರಿಗಳು ಆಭರಣಗಳು ಸಿಗುತ್ತೆ ಅಂತ ಹೇಳಿದ್ದಾರೆ. ಬನ್ನಿ, ಇಲ್ಲಿ ಯಾವ್ಯಾವ ರೀತಿಯಾದ ಆಭರಣಗಳು ಸಿಗುತ್ತೆ, ಎಷ್ಟು ಟೈಪ್ಸ್ ಇರುತ್ತೆ, ಹಾಗೆ ಪ್ರೈಸ್ ಹೇಗಿರುತ್ತೆ, ಹಾಗೆ ರೀಸೇಲ್ ವ್ಯಾಲ್ಯೂ ಏನಾದರೂ ಇದೆಯಾ ಅಂತ ನೋಡೋಣ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ.
ಸರ್ ನಮಸ್ತೆ, ಏನು ಹೆಸರು ನಿಮ್ಮದು?
Hello, good morning. Good morning. ನಮ್ಮದು ವಿಜಯ್.
ವಿಜಯ್. ಎಷ್ಟು ವರ್ಷ ಆಯ್ತು ಸರ್ ಈ ಶಾಪ್ ಸ್ಟಾರ್ಟ್ ಮಾಡಿ?
6.5 ವರ್ಷ.
6.5 ವರ್ಷ ಆಯ್ತು ಈ ಶಾಪ್ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿ ಬಂದ್ಬಿಟ್ಟು ಏನೇನು ಸಿಗತ್ತೆ ನಿಮ್ಮ ಹತ್ರ?
ನಮ್ಮದು gold polish, silver, sterling silver ಎಲ್ಲ ಐಟಮ್, ಗಿಫ್ಟ್ ಐಟಮ್ ತುಂಬ ಇದು ಪೂರ್ತಿ ಐಟಮ್ ಸಿಗುತ್ತೆ.
ಏನು ಅಂದರೆ ಪರ್ಟಿಕ್ಯುಲರ್ ಆಗಿ ಇವ್ರ ಹತ್ರ ಸಿಲ್ವರ್ ಜ್ಯುವೆಲ್ರಿಗೆ ಗೋಲ್ಡ್ ಪ್ಲೇಟೆಡ್ ಇರುವಂಥದ್ದು, ಗಿಫ್ಟಿಂಗ್ ಐಟಮ್, ಮೆನ್ನು ವುಮೆನ್ನು ಬೇಬಿಗೂ ಸಿಗುತ್ತೆ.
ಮ್ಯಾನ್ ವುಮ್ಯಾನ್ ಪೂರ್ತಿ ಐಟಮ್ ಇದೆ, ಪೂರ್ತಿ ಐಟಮ್. ಹಾಂ, ಪೂರ್ತಿ.
ಸೊ ಈ ರೀತಿಯಾಗಿ ಸಿಗ್ತಾ ಇದೆ. ಟ್ರೆಂಡ್ ಆಗೋಗ್ಬಿಟ್ಟಿದೆ. ಮೊದ್ಲಿಂದಾನು ಇತ್ತು ಈ ತರ ಸಿಲ್ವರ್ಗೆ ಗೋಲ್ಡ್ ಪ್ಲೇಟೆಡ್ ಜ್ಯುವೆಲ್ರಿ ಮೊದ್ಲಿಂದನೂ ಇತ್ತು. ಬಟ್ ಇತ್ತೀಚೆಗೆ ಗೋಲ್ಡ್ ರೇಟ್ ಜಾಸ್ತಿ ಆದಾಗಿಂದ ಸ್ವಲ್ಪ ಈ ರೀತಿಯಾದ ಜ್ಯುವೆಲ್ರಿ ಹಾಕೋರ್ ಸಂಖ್ಯೆ ಜಾಸ್ತಿ ಆಗಿದೆ ಅಲ್ವಾ?
ಈಗ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ. ಈ ಥರ ನಮ್ಮದು ಐಟಮ್ ತುಂಬ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಇದು ಗೋಲ್ಡ್ ರೇಟ್ ಸಪೋಸ್ 100 ಗ್ರಾಮ್ಗೆ 8 ಲಕ್ಷ, ಲೇಬರ್ ಜಾಸ್ತಿ ಇದು 1,20,000.
ಓಕೆ,
ಇದಕ್ಕೆ ಬರೀ GST 8 ಲಕ್ಷಕ್ಕೆ ಬರೀ GSTಗೆ ಪೂರ್ತಿ ಐಟಮ್ ತಗೋಬಹುದು. ಅವ್ರು 2-3 ವರ್ಷ ಏನಾಗಲ್ಲ, ಫುಲ್ ಕಸ್ಟಮರ್ ಸ್ಯಾಟಿಸ್ಫೈ ಆಗುತ್ತೆ.
ಬನ್ನಿ ಹಂಗಾದ್ರೆ ಇಲ್ಲಿ ಯಾವ್ಯಾವ ರೀತಿಯಾದ ಆಭರಣಗಳಿದೆ, ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಣ.
ಬರುತ್ತೆ.
ಓಕೆ
ಇದೆಲ್ಲ ರೋಡಿಯಂ ಕೋಟಿಂಗ್ ಬರುತ್ತೆ, ಸ್ಪೆಷಲ್ ಕೋಟಿಂಗ್. ಇದಕ್ಕೆ ಸೆಕೆಂಡ್ ಪೀಸ್ ನಿಮಗೆ ಎಲ್ಲೂ ಸಿಗಲ್ಲ, ನಮ್ಮ ಹತ್ರ ಮಾತ್ರ ಅವೈಲೇಬಲ್ ಇದೆ.
ಓಕೆ, ಈ ರೀತಿಯಾದದ್ದು. ಹಾಂ,
ಅದೊಂದು ನಮ್ಮದು ಮೇನ್ ಕಾನ್ಸೆಪ್ಟ್ ಇದೆ. ಸಿಲ್ವರಲ್ಲಿ ಇಷ್ಟು ತೆಳ್ಳಗೆಲ್ಲ ಮಾಡೋಕ್ಕೆ ಬರೋದಿಲ್ಲ, ಎಲ್ಲದು ಒನ್ ಆಫ್ ಅ ಕೈಂಡೇ ಇದೆ.
ಓಕೆ
ಇದು ಕೂಡ ಸ್ಪೆಷಲ್ ಇದೆ, ಮಾರ್ಕ ಅಂತ ಹೇಳಿ ತುಂಬ ಸ್ಪೆಷಲ್ ಐಟಮ್ ಇದೆ ಇದು.
ಓಕೆ
ಇದು ಕೂಡ one of a kind, second ಸಿಗಲ್ಲ ನಿಮಗೆ.
ಓಕೆ
ಇಲ್ಲ ಅಂದರೆ ನೀವು ಹೋಗಿ ನೋಡ್ತೀರಾ ಅಂದರೆ ಇಯರಿಂಗ್ಸ್ ಬರುತ್ತೆ ಈ ಥರ ಸ್ಪೆಷಲ್ ಸ್ಟೋನ್ ಇಯರಿಂಗ್ಸ್.
ಓಕೆ. ಸೊ ಈಗ ಬಂದ್ಬಿಟ್ಟು ಈ ಖಡ ಎಲ್ಲ ಏನು ರೇಂಜ್ ಆಗತ್ತೆ ಇವೆಲ್ಲ?
ಕಡ ಎಲ್ಲ ನಿಮಗೆ ಸ್ಟಾರ್ಟಿಂಗ್ ಕಡ ಎಲ್ಲ ನಿಮಗೆ 2, 2.5 ಅಂದಾಜು.
ಹಾಂ,
ಮತ್ತು ನಿಮಗೆ ಪ್ರೀಮಿಯಂ ಬೇಕಂದರೆ 3, 4, 5.
ಸಿಲ್ವರ್ ಇದು. ಓಕೆ,
ಮೇನ್ಲಿ ಒನ್ ಪೀಸ್ ಒಂದೇ ಬರುತ್ತೆ, ಸ್ಟೋನ್ ಎಲ್ಲ ಒಳ್ಳೆ ಕ್ವಾಲಿಟಿ ಇರುತ್ತೆ.
ಅಲ್ಲ ಅದು ನೋಡಿದ್ರೆ ಗೊತ್ತಾಗ್ತಿದೆ ಅಲ್ವಾ ಎಷ್ಟು ಶೈನ್ ಆಗ್ತಾ ಇದೆ. ಸೊ ಇಲ್ಲಿ ಹೇಳ್ತಿರೋದು ಇವರು ಪ್ರತಿಯೊಂದು ಐಟಮ್ ತೋರಿಸ್ತಾ ಇದ್ದಾಗ ನನಗೆ ಅನಿಸ್ತಿರೋದೇನು ಅಂದರೆ ಪ್ರತಿಯೊಂದು ಕೂಡ ಕ್ವಾಲಿಟಿ, ಆ ಒಂದು ಇದು ಹರಳಾಗಿರ್ಬೋದು, ಆ ಶೈನಿಂಗಲ್ಲೇ ಗೊತ್ತಾಗುತ್ತೆ ಕ್ವಾಲಿಟಿ ಚೆನ್ನಾಗಿದೆ. ಇದು ಎಷ್ಟಾಗುತ್ತೆ ಇದೆಲ್ಲ ಪ್ರೈಸ್ ಬಂದ್ಬಿಟ್ಟು? ಅರೌಂಡ್
ಇದೆಲ್ಲ ಅರೌಂಡು 1.5, 2, ನೀವು ಯಾವುದು ನೋಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
1.5 ಹಂಗಾಗತ್ತೆ. ಸೊ ಓಕೆ, ಕ್ವಾಲಿಟಿ ಆಗಿರ್ಬೋದು, ಟೈಪ್ಸ್ ಇರ್ಬೋದು, ಅದ್ರ ಮೇಲೆ ರೇಟ್ ಆಗ್ತಾ ಹೋಗುತ್ತೆ
ಹಾಂ, ಆಲ್ಮೋಸ್ಟ್ ಎಲ್ಲ ಬಜೆಟಿಗೂ ಸೆಟ್ ಆಗುತ್ತೆ ಐಟಮ್ಸು.
ನಿಮ್ಮ ಹತ್ರ ಇರೋದು.
ಹಾಂ, ಗಿಫ್ಟಿಂಗ್ ಐಟಮು ಬೇಕಾದರೆ ನಿಮಗೆ ಓನ್ ಯೂಸಿಗೆ ಜ್ಯುವೆಲ್ಲರಿ, ಅದು ಇದು ಮದುವೆಗೆ ಅರ್ಜೆಂಟಿಗೆ ಇಲ್ಲ ಟ್ರಾವೆಲಿಂಗಿಗೆ ಈ ಥರ ಎಲ್ಲ ಗೋಲ್ಡ್ ಪಾಲಿಶ್ ಜ್ಯುವೆಲ್ಲರಿ ಯೂಸ್ ಆಗುತ್ತೆ.
ಓಕೆ, ನಿಮ್ಮ ಹತ್ರ ಮಿನಿಮಮ್ ಎಷ್ಟು ರೂಪಾಯಿಂದ ಎಲ್ಲಿ ತನಕ ಐಟಮ್ಸ್ಗಳು ಸಿಗ್ತಾ ಇದೆ?
ರಿಂಗ್ಸ್ ಎಲ್ಲ ನಿಮಗೆ ಮಿನಿಮಮ್ 600ಇಂದ ಸ್ಟಾರ್ಟಿಂಗ್ ಇದೆ.
ಮಿನಿಮಮ್ 600 ಇಂದ.
ಹಾಂ, ಮಿನಿಮಮ್ 600.
ಓಕೆ,
ನೋ ಸ್ಪಿನ್ಸ್ ಬಂದರೆ 300 ಪರ್ ಪೀಸ್.
ಓ, ನೋ ಸ್ಪಿನ್ನು ಸಿಗುತ್ತೆ, Silver gold plated ಮಾಡ್ಕೊಡ್ತೀರಾ?
ಹಾಂ, ನೋ ಸ್ಪಿನ್ನು ಸಿಗುತ್ತೆ. silver ಗೋಲ್ಡ್ ಪ್ಲೇಟೆಡ್ ಮಾಡಿಕೊಡ್ತೀವಿ ಬೇಕಾದರೆ.
ಓಕೆ, ಹಾಂ
ಮತ್ತು ನಿಮಗೆ ಜ್ಯುವೆಲ್ಲರಿ, ದೊಡ್ಡ ನೆಕ್ಲೆಸಸ್ಸು, ನೀವು ಏನು ಕಸ್ಟಮೈಸ್ ಮಾಡ್ತೀರಾ ಅಂದರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಸದ್ಯಕ್ಕೆ ನಮಗೆ ಒಂದು 50,000 ರೇಂಜ್ ಇದೆ.
ಅಲ್ಲಿ. ಸೊ ಇದು ಬಂದ್ಬಿಟ್ಟು
92.5 pure silver ಇರೋ goldplatedjewellery.
ಹಾಂ, Jewellery design ಅಲ್ವಾ?
ಹಾಂ, ನಕಾಶ್ ಡಿಸೈನ್ ಹೇಳ್ತಾರೆ.
Okay okay, temple jewellery ನಕಾಶ Designs.
temple jewellery, ನಕಾಶ್.
Okay, ನೀವು ಇದು ನೋಡ್ಬೋದು. ಇಲ್ಲೆಲ್ಲ ನಮ್ಮ ಶಿವಮೊಗ್ಗದಲ್ಲಿ ಈ ಥರ goldplatedsilver necklace ಏನಾದರೂ ನಾವು ಸರ್ಚ್ ಮಾಡ್ತಿರ್ತೀವಿ, ಆನ್ಲೈನಲ್ಲಿ ನೋಡ್ತಾ ಇರ್ತೀವಿ. ನೀವು ಇಲ್ಲಿ ಶಿವಮೊಗ್ಗದಲ್ಲಿ ಆರಾಮಾಗಿ ಸಣ್ಣ ಮಾಲಲ್ಲೇ ಇದೆ, ಆರಾಮಾಗಿ ಎಲ್ರಿಗೂ ಲೊಕೇಶನ್ ಗೊತ್ತಾಗ್ಬಿಡುತ್ತೆ, ಈಸಿಯಾಗಿ ಬಂದು ಆರಾಮಾಗಿ ನೋಡ್ಬಿಟ್ಟು ತೊಗೋಬೋದು ನೋಡಿ. ಸೊ ಇದೆಲ್ಲ ಏನಾಗುತ್ತೆ ಸರ್ ರೇಂಜ್?
ಇದೆಲ್ಲ ನಿಮಗೆ 4.5 5,000 ಸ್ಟಾರ್ಟಿಂಗಿಂದ ಇದೆ.
4.5 ಆಗುತ್ತಾ ಸ್ಟಾರ್ಟಿಂಗ್ ರೇಟ್?
4.5 ಸ್ಟಾರ್ಟಿಂಗ್.
ಸೊ ನೋಡ್ಬೋದು. ಸೊ ನೆಕ್ಲೆಸ್ 4.5, 4.5 ಇಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಇದು semi long, medium short long medium size
okay, ಹೌದು ನೋಡಿ, ಸೇಮ್ ಗೋಲ್ಡ್ ಇದೆ, ಗೋಲ್ಡೇ ಈ ಥರ ಡಿಸೈನ್ ಬರುತ್ತಲ್ವಾ?
ಸೇಮ್ ಈ ಥರ ಬರ್ತಾರೆ ಗೋಲ್ಡ್.
ಸೊ ಏನಾಗತ್ತೆ ಇದು ಪ್ರೈಸ್?
ಇದು 15,000.
15,000 ಆಗುತ್ತೆ. ಇದು ನೋಡಿ, ಸೇಮ್ ಗೋಲ್ಡ್ ನೆಕ್ಲೆಸ್ ಇದ್ದಂಗೆ ಇದೆ. ಈ ಥರ ನೀವು ಅಬ್ಸರ್ವ್ ಮಾಡ್ಬೋದು, ಈ ಥರ ಎಲ್ಲ ನೆಕ್ಲೆಸ್ ಗೋಲ್ಡ್ ಇದೇ ಥರನೇ ಬರೋದು. ಇದು ಬಂದ್ಬಿಟ್ಟು ಅರೌಂಡ್ ಒಂದು 15,000 ಆಗುತ್ತೆ ಅಂತ ಹೇಳಿದ್ದಾರೆ. ಓಕೆ
ಇದು ಏರ್ಪೋರ್ಟ್ ವಗೇರೆ ಇದು ಸರ್ವೋಸ್ಕಿ ಶೋರೂಮ್ಗೆ ಸಿಗುತ್ತೆ. ಈ ಥರ ನಮ್ಮದು ಸೇಮ್ ಐಟಮ್ ಇದೆ.
ಓಕೆ
ತುಂಬ ಶೈನಿಂಗ್ ಇದೆ, ಅವ್ರ ಗ್ಯಾರಂಟಿ ಸರ್ವೋಸ್ಕಿ ಇದೆ.
ಓಕೆ,
ಈ ಥರ ಇಯರಿಂಗ್ ಇದು ತುಂಬ ಡ್ರೆಸ್ ಮ್ಯಾಚಿಂಗ್ ತುಂಬ ಚೆನ್ನಾಗಿ ಕಾಣ್ತಾರೆ. ಒಂದ್ಸತಿ ಇದು ಹಾಕ್ತಾರೆ, ಇದು ವ್ಯಾಲ್ಯೂಬಲ್ ಐಟಮ್ ಇದೆ. ಇದು ಸರ್ವೋಸ್ಕಿ ಸ್ಟೋನ್.
ಇದು ವೈಟ್ ಆಗಲ್ಲ, ಬ್ಲ್ಯಾಕ್ ಆಗಲ್ಲ.
ಹಾಂ, ಇದು ಏನು ಸೈಡ್ ಡಿಫ್ರೆನ್ಸ್ ಆಗಲ್ಲ, ಏನಾಗಲ್ಲ. ಇದು ವ್ಯಾಲ್ಯೂಬಲ್ ಸ್ಟೋನ್ ಇದೆ.
ಓಕೆ,
ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸಖತ್ತಿದೆ.
ಈ ವೆಸ್ಟರ್ನ್ ಡ್ರೆಸ್ಸಿಗೆ ಮ್ಯಾಚ್ ಆಗತ್ತೆ ಇವೆಲ್ಲ, ಸಖತ್ತಾಗಿ ಕಾಣುತ್ತೆ.
ಹಾಂ, ವೆಸ್ಟರ್ನ್ ಡ್ರೆಸ್ಗೆ ಮ್ಯಾಚಿಂಗ್.
ಆಮೇಲೆ ಪಾರ್ಟಿ ವೇರ್ ಸ್ಯಾರಿ ಆ ಥರದಕ್ಕೆ ಏನಾದ್ರು ನೀವು ಈ ರೀತಿಯಾದ ಯೂಸ್ ಮಾಡ್ತಿದ್ರೆ, ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಪ್ರಾಡಕ್ಟ್ಗಳು ಏನಾದ್ರು ಸರ್ಚ್ ಮಾಡ್ತಾ ಇದ್ರೆ ನೀವೆಲ್ಲ ಆರಾಮಾಗಿ ವಿಸಿಟ್ ಮಾಡ್ಬೋದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಲ್ಲಿ.
ಇದು ಇಲ್ಲಿ ಬನ್ನಿ, ಇದು ಚೆನ್ನಾಗಿದೆ.
Okay
ಇನ್ನೂ ಹೈ ಫ್ಯಾನ್ಸಿ ಐಟಮ್ ಇದೆ.
okay
ಇದು ಜೈಪುರ್ ಕುಂದನ್ ಐಟಮ್ ಇದೆ.
okay okay,
Jaipur kundan item ಇದು kundan Special original Moti ಇದೆ, ಒರಿಜಿನಲ್ ಕುಂದನ.
Jaipur kundan item. ಹೌದಾ? ಓಕೆ, ಎಲ್ಲ ಒರಿಜಿನಲ್ ಇದು.
ಇನ್ನು ಒಂದು ಬ್ಯಾಂಗಲ್ ಇದೆ ಈ ಥರ.
ಓಕೆ,
ಇನ್ನು ಒಂದು ಕುಂದನ್ ಇಯರಿಂಗ್ ಇದೆ.
ಇದಕ್ಕೆ ಮ್ಯಾಚ್ ಅಲ್ವಾ?
ಹಾಂ ಹಾಂ, ಇದಕ್ಕೆ ಮ್ಯಾಚಿಂಗ್ ಇದೆ.
ಓಕೆ, ಸೊ ಇದು ಬಂದ್ಬಿಟ್ಟು ಒರಿಜಿನಲ್ ಕುಂದನ್ ಯೂಸ್ ಮಾಡಿರೋ.
ಹ್ಞೂ ಇದು ಒಂದು ನೋಡಿ, 3 ಸ್ಟೆಪ್ ರಾಣಿ ಹಾರ್ ಕೇಳ್ತಾರೆ.
ಓಕೆ,
ಇದು ಒರಿಜಿನಲ್ ಕುಂದನ್ ಮೋತಿ ಇದೆ, ತುಂಬ ಚೆನ್ನಾಗಿ ಕಾಣ್ತಾರೆ.
ಇದೆಲ್ಲ ಏನು ಪ್ರೈಸ್ ಆಗುತ್ತೆ ಸರ್? ಇದು ಗೋಲ್ಡ್ ಪ್ಲೇಟೆಡಾ ಇದು?
ಇದು ಮದುವೆಗೆ ಲೈಟ್ ಶೈನಿಂಗ್ಗೆ ಇದು ತುಂಬ ರಿಚ್ ಆಗುತ್ತೆ. ಇದಕ್ಕಿಂತ ರಿಚ್ ಏನು ಪ್ರಯೋಜನ ಇಲ್ಲ.
ಹೌದು. ಏನು ಅಲ್ಲ, ಇದೇನಾಗತ್ತೆ ಪ್ರೈಸ್ ಇವೆಲ್ಲ?
ಇದು ಒಂದು ನೋಡಿ, ಇದು 18,000 ಆಗುತ್ತೆ.
ಅಂದ್ರೆ ಇದು ಗೋಲ್ಡ್ ಪ್ಲೇಟೆಡಾ? ಇದು
ಗೋಲ್ಡ್ ಪ್ಲೇಟೆಡ್ ಮುತ್ತು ರಿಯಲ್ ಇದೆ. ಈ ಥರ ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ.
ರಿಯಲ್ ಇದೆ. ಓ, ಸ್ಯಾರಿಗಳಿಗೆಲ್ಲ
ಈಗ ಗೋಲ್ಡ್ ಅಷ್ಟು ಕಾಸ್ಟ್ಲಿ ಆಗಿದೆ. ಇದಕ್ಕೆ ಗೋಲ್ಡ್ಗೆ ಇದು ಏನು ಕಂಪ್ಯಾರಿಸನ್ ಇಲ್ಲ. ಇದು ಲುಕ್, ಇದು 3 ಸತಿ ವೇ ಮಾಡೋ ದುಡ್ಡು ಸ್ಯಾಟಿಸ್ಫೈ ಆಗುತ್ತೆ ಕಸ್ಟಮರ್ಗೆ.
ಹೌದು. ಓಕೆ, ಡಿಸೈನು, ಆ ವರ್ಕ್, ಸೊ ಅದು ಎಲ್ಲೂ ಸಿಗಲ್ಲ ಈ ರೀತಿಯಾಗಿ.
ಇದು ನಮ್ದು ಚಾಲೆಂಜಾ.
ಹಾಗಾಗಿ
ಇದು ನೋಡಿ, ಇದು ಹೊಸ ಐಟಮ್. ಇದು ಡೆಲ್ಲಿ ಡೆಲ್ಲಿ ಇನ್ನೋವೇಷನ್ ಮಾಡೋಕ್ಕೆ ಹೊಸ ಐಟಮ್ ಡಿಸೈನರ್ ಪೀಸ್ ಸಿಗುತ್ತೆ ನಮ್ಗೆ. ನೋಡಿ ಮೇಡಮ್, ಇದು ನೋಡಿ ನೀವು.
ಓಕೆ,
ಇದು ಹಳೆಗಾಲದಲ್ಲಿ ಟ್ರೆಡಿಷ್ನಲ್ ಗೋಲ್ಡಲ್ಲೆಲ್ಲ ಬರ್ತಾ ಇತ್ತಲ್ಲ, ಆ ಥರ.
ಹೌದು ಹೌದು. ಆಗಿನ ಕಾಲದಲ್ಲಿ ಈ ರೀತಿಯಾದ ಲಕ್ಷ್ಮಿ ಇರುವಂತ ನೆಕ್ ಪೀಸ್ ಏನಿದೆ ಸೊ ಇದು ಬಂದ್ಬಿಟ್ಟು ಆಮೇಲೆ ಇದು ಹೆವಿ ಇಲ್ಲ, ನೀವು ಅಬ್ಸರ್ವ್ ಮಾಡಿದ್ರೆ ಇದು ಬಂದ್ಬಿಟ್ಟು ಹೆವಿ ಇಲ್ಲ ಈ ನೆಕ್ಲೆಸ್ಸು. ಇದು silver necklace, ಇದು ಗೋಲ್ಡ್ ಪ್ಲೇಟೆಡ್ ಆಗಿದೆ. ಇದೇನಾಗತ್ತೆ ಸರ್ ಇದು? ತುಂಬ ಏನು ಹೆವಿ ಇಲ್ಲ ಇದು.
ಅದೇ ಸರ್, ಅರೌಂಡ್ 10K ಹತ್ತತ್ರ ಆಗ್ಬೋದು.
10K.
ಎಲ್ಲ ಮೇನ್ಲಿ ಎಷ್ಟು ತೂಕ ಇದೆ ಅನ್ನೋದ್ರ ಮೇಲೆ.
ಓಕೆ ನೋಡಿ.
ನೀವೇನಾದರೂ ಪರ್ಚೇಸ್ ಮಾಡಿದ್ರೆ ತೂಕದ ಮೇಲೆ ನಾನು ಎಲ್ಲ ವೆಯ್ಟ್ ಹೇಳ್ತೀನಿ, ಪ್ರೈಸ್ ಹೇಳ್ತೀನಿ.
ಸೊ ಓಕೆ, ಇದು ಒಂದು ಸ್ವಲ್ಪ ವೆಯ್ಟ್ ಕಡಿಮೆ ಇರೋದ್ರಿಂದ ಒಂದು 10K ಆಗ್ಬೋದಾ ಅಂದಾಜು.
ಕಡಿಮೆ ಆಗ ಅಂದಾಜು. ಹೌದು,
ಇದ್ರಕ್ಕಿಂತ ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು.
ಜಾಸ್ತಿನೂ ಆಗ್ಬೋದು.
ಸೊ ಈ ರೀತಿಯಾದ ನೆಕ್ಲೆಸ್ಗಳು ಎಲ್ಲ ಥರ ಇದೆ ಅಲ್ಲ, ಹಳೆ ಥರನೂ ಇದೆ, ಹೊಸ ಥರನೂ ಇದೆ, ಎಲ್ಲ ಥರನೂ ಇದೆ.
ಎಲ್ಲ ಥರ ಸಿಗತ್ತೆ. ಹೌದು.
ಕಡ ನನಗಿದು ಮೆನ್ಸ್ದು ಇದು ಸರ್ ನೋಡಿ, ಕಡ
ಹಾಂ, ಸಿಂಹ ಕಡ.
ಸಿಂಹ ಕಡ. ಹೌದು, ಇದೇನಾದರೂ ಇರುತ್ತೆ, ಯೂಸ್ ಮಾಡಬೇಕು ಹಾಕೋಬೇಕಂತಿದ್ರೆ ಆರ್ಟಿಫಿಷಿಯಲ್ ತೊಗೊಂಡ್ರೆ ಅದು ಫೇಡ್ ಆಗಿಬಿಡುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ ಅನ್ನೋದಿರುತ್ತೆ. ಸಿಲ್ವರ್ ಪ್ಲೇಟೆಡ್ ಆದರೆ ಪಾಲಿಶ್ ರೀಪಾಲಿಶ್ ಮಾಡಿಸ್ಬೋದು. ಒಂದು 3 ಇಯರ್ ತನಕ ಏನೂ ಆಗಲ್ಲ, ನಾವು 1 ಇಯರ್ ಗ್ಯಾರಂಟಿ ಕೊಡ್ತೀವಿ. ಸೊ ಈ ಥರದ್ದು ಏನಾದರೂ ನೀವು ಸರ್ಚ್ ಮಾಡ್ತಿದ್ರೆ ಇಲ್ಲಿ ಒಳ್ಳೊಳ್ಳೆ ಆಪ್ಷನ್ಸ್ ಇದಾವೆ ಅಲ್ವಾ?
ಒಳ್ಳೊಳ್ಳೆ ಆಪ್ಷನ್ಸ್ ಇದೆ.
ಓಕೆ, ಸೈಜ್ ಕೂಡ ನೀವು ಕಸ್ಟಮೈಸೇಷನ್ ಥರ ಸಣ್ಣದು ಮಾಡ್ಕೊಡ್ಬೋದು, ಇದು ಮಾಡ್ಬೋದು, ಮಕ್ಕಳಿಗೂ ಮಾಡಿಸ್ಬೋದು, ಲೇಡೀಸ್ ಹಾಕೋಬೋದು, ಜೆಂಟ್ಸು ಹಾಕೋಬೋದು.
ಹೌದು,
ಇದರಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದಾವೆ. ಈ ಆ್ಯಂಟಿಕ್ ಈ ಥರನೂ ಗೋಲ್ಡ್ ಯೂಸ್ ಮಾಡ್ತಾ ಇದ್ದಾರೆ.
ಆ್ಯಂಟಿ ಗೋಲ್ಡ್ ಇದೆ.
ಸೊ ಹಾಗಾಗಿ ಈ ಥರನೂ ಕಲೆಕ್ಷನ್ಸ್ ಇದೆ. ಈ ಥರದ್ದು ಏನಾರು ಕೇಳಿದ್ರೆ ಇದು ಬಂದ್ಬಿಟ್ಟು ಅರೌಂಡ್
ಈ ಥರನೂ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. 6-7 ತೌಸಂಡ್ ಸ್ಟಾರ್ಟಿಂಗ್ ಇದೆ ಈ ಕಲೆಕ್ಷನ್ಸು.
ಸ್ಟಾರ್ಟಿಂಗ್ ಇದೆ. ಓಕೆ
ನಿಮಗೆ ಇದೇ ಯಾವುದೇ ಜ್ಯುವೆಲರಿಯಲ್ಲೂ ನಿಮಗೆ ಆ ಥರ ಫಿನಿಶಿಂಗ್ ಬೇಕಂದರೆ ಕೊಟ್ಟು ಮಾಡಿನೇ ಕೊಡ್ತೀವಿ ಬೇಕಾದರೆ.
ಓಕೆ, ನನಗೆ ಈ ಒಂದು ನೆಕ್ಲೆಸ್ ಇಷ್ಟ ಆಗಿದೆ. ಓಕೆ, ಇದೇ ಇಷ್ಟ ಆಗಿದೆ. ಸೊ ಇದು ಇಷ್ಟ ಆಗಿದೆ ನನಗೆ. ಈ ರೀತಿಯಾಗಿರುವಂಥ ಆ್ಯಂಟಿಕ್ ಈಗ ಒಂಥರ ಟ್ರೆಂಡ್ ಆಗಿ ಹೋಗ್ಬಿಟ್ಟಿದೆ. ಈ ರೀತಿಯಾದ ಕಲರ್ ಪಾಲಿಶಲ್ಲಿ ಗೋಲ್ಡ್ ಥರ ಕಾಣೋ ಥರ ಮಾಡ್ಕೊಡಿ ಅಂತಂದರೆ ಅದು ಕೂಡ ಮಾಡ್ಕೊಡ್ತೀರಾ. ಓಕೆ, ಸೊ ಇದು ನೋಡಿ ಯುನಿಕ್ ಚೆನ್ನಾಗಿದೆ. ಫ್ಯಾನ್ಸಿ ಸ್ಯಾರಿಗೆಲ್ಲ ಸಖತ್ತಾಗಿ ಕಾಣುತ್ತೆ ಇದು. ಇದೆಲ್ಲ ಬಂದ್ಬಿಟ್ಟು ಸ್ವಲ್ಪ ಮಿನಿಮಮ್.
ವೇಟ್ ಜಾಸ್ತಿ ಆಗುತ್ತೆ
ಇದು ರೇಟ್ ಜಾಸ್ತಿ ಇದೆಯಾ? ಯಾಕೆ
ಸ್ವಲ್ಪ, ತೂಕ ಜಾಸ್ತಿ ಇದೆ, ವೇಟ್ ಜಾಸ್ತಿ ಇದೆ.
ತೂಕ ಜಾಸ್ತಿ ಇದೆಯಾ? ಪರ್ಲ್ಸ್ ಎಲ್ಲ ಯೂಸ್ ಮಾಡಿದ್ದೀರಾ, ಅದು ಸ್ವಲ್ಪ ಒರಿಜಿನಲ್ ಇರೋದ್ರಿಂದ ಇದು ಸ್ವಲ್ಪ ಜಾಸ್ತಿ ಆಗುತ್ತೆ. ಎಷ್ಟು ಜಾಸ್ತಿ ಆಗುತ್ತೆ?
ಹೌದು, ಒಂದು 7, 8, 9 ತೌಸಂಡ್.
7, 8, 9 ತೌಸಂಡ್ ಆಗುತ್ತಾ?
ಹೌದು.
ಸೊ ನಂಗೆ ಇದು ವರ್ಕ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡಿ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ, ಪರ್ಲ್ ಎಲ್ಲ ನಾವು ಒರಿಜಿನಲ್ ಇರೋದ್ರಿಂದ ಇದೊಂದು 7,000 ಹಂಗೆ ಆಗ್ಬೋದು ಒಂದಿಯಾರೆ choker. ಇದು ಬಂದ್ಬಿಟ್ಟು ಇವ್ರ ಹತ್ರ ಇರುವಂತಹ ಮೆನ್ಗಾಗ್ಲಿ ವುಮೆನ್ಗಾಗ್ಲಿ ರಿಂಗ್ ಕಲೆಕ್ಷನ್ಸ್ ಸಿಲ್ವರ್. ಇಲ್ಲಿ ಆ್ಯಕ್ಚುಲಿ ಸಿಲ್ವರ್ ಇದೆ, ಅವ್ರು ಅದನ್ನ ಗೋಲ್ಡ್ ಪ್ಲೇಟೆಡ್ ಮಾಡ್ಕೊಡ್ತಾರೆ. ಅವ್ರ ಹತ್ರ ಇರುವಂತಹ ಕಲೆಕ್ಷನ್ಸ್ಗಳು ನೋಡೋಣ.
ಇದು ಬಂದ್ಬಿಟ್ಟು ನಿಮಗೆ ಟರ್ಕಿ ರಿಂಗ್ಸ್ ಅಂತ ಹೇಳಿ.
ಓಕೆ
ಇದೆಲ್ಲ ನಿಮಗೆ ಒರಿಜಿನಲ್ ಟರ್ಕಿ ರಿಂಗ್ಸ್ ಬರುತ್ತೆ, ಎಲ್ಲ ಹೈ ಕ್ವಾಲಿಟಿ ಬರುತ್ತೆ. ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ. ಇವಾಗೆಲ್ಲ ಆ್ಯಂಟಿಕ್ ರಿಂಗ್ಸ್ ಅಂತಾರೆ, ಆಕ್ಸಿಡೈಸ್ಡ್ ಅಂತಾರೆ, ಎಲ್ಲ ಮೆನ್ಸ್ ಟರ್ಕಿ ರಿಂಗ್ಸು
ಓಕೆ, ಸೊ ಇವೆಲ್ಲ ಯೂಸ್ ಆಗ್ತಿದ್ಯಾ? ಈ ಥರದ್ದೆಲ್ಲ ತಗೋತಾರ ಸರ್ ಈಗ?
ತುಂಬ ಟ್ರೆಂಡಿಂಗಲ್ಲಿದೆ ಮೇಡಮ್ ಇವಾಗ ಅದು.
ಇದು ಈ ತರ ಯೂಸ್ ಮಾಡ್ತಾರೆ ಈ ಯಾರು ಸ್ಟಾರ್ಸ್ ಅವರೆಲ್ಲ, ಈ ಸಿಲ್ವರ್ ಪ್ಲೇಟೆಡ್ ಆಕ್ಚುಲಿ ಹಾಕೋತಾರೆ, ಅದನ್ನ ಪ್ಲಾಟಿನಮ್ ಇರ್ಬೋದು.
ಹಾಂ,
ಬಟ್ ಈ ರೀತಿಯಾದಿದ್ದು ಒಳ್ಳೆ ಟ್ರೆಂಡ್ ಆಗಿ ಸ್ಟೈಲ್ ಆಗಿ ಕಾಣುತ್ತೆ.
ಹೌದು,
ಸೊ ನೀವೇನಾದ್ರೂ ಈ ತರ ಪ್ರಾಡಕ್ಟ್ಗಳೇನಾದ್ರೂ ಸರ್ಚ್ ಮಾಡ್ತಾ ಇದ್ರೆ ಮೆನ್ಸ್, ಸೊ ನೀವಿಲ್ಲಿ ಆರಾಮಾಗಿ ಬರ್ಬೋದು.
ಟ್ರೆಂಡಿಂಗ್ ಕಾಣುತ್ತೆ.
ನಾನು ಟ್ರೈ ಮಾಡಿ ತೋರಿಸ್ತೀನಿ.
ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇದೆ, ಎಲ್ಲ ಪ್ರೀಮಿಯಂ ಲುಕ್ ಕೊಡುತ್ತೆ.
ಸೊ ಆ ಕ್ವಾಲಿಟಿ ಹೆಂಗ್ ಗೊತ್ತಾಗ್ತಿದೆ ಅಂದ್ರೆ ಹಾಕೊಂಡಾಗ ಆ ಸ್ಟೈಲ್ ಇದೆಯಲ್ಲ ಅದ್ರಲ್ಲೇ ಗೊತ್ತಾಗ್ತಿದೆ ಅಲ್ವಾ, ನೋಡ್ಬೋದು. ನೀವೇನಾದ್ರೂ ಸೊ ಈ ರೀತಿಯಾಗಿ ಮೆನ್ಸ್ಗಳೇನಾದ್ರೂ ಈ ರೀತಿಯಾದ ರಿಂಗ್ಗಳೇನಾದ್ರೂ ನೀವು ಸರ್ಚ್ ಮಾಡ್ತಾ ಇದ್ರೆ ನೀವು ಇಲ್ಲಿ ಬಂದ್ರೆ ಈ ತರ silver ಇರೋವಂಥದ್ದು ಅನ್ನು ತಗೋಬೋದು, ಇಲ್ಲ ನಂಗೆ ಗೋಲ್ಡ್ ಪಾಲಿಶ್ ಬೇಕು ಅಂತಂದ್ರೂ ತಗೋಬೋದು.
ಪ್ಲೇಟಿಂಗ್ ಬೇಕಂದರೆ ಪಾಲಿಶ್ ಮಾಡಿ ಕೊಡ್ತೇವೆ.
ಏನಾಗತ್ತೆ ಇವೆಲ್ಲ ಪ್ರೈಸ್ ಬಂದ್ಬಿಟ್ಟು?
ಪ್ರೈಸಸ್ ಎಲ್ಲ ನಿಮಗೆ 1.5.
ಓಕೆ ನೋಡಿ, ಖಡಗಳಲ್ಲಿ ಮಕ್ಳಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ಎಲ್ಲ ರೀತಿಯ ಖಡಗಳು ಡಿಸೈನ್ಸಲ್ಲಿ ಇಲ್ಲಿ ಸಿಗ್ತಾ ಇರೋವಂಥದ್ದು. ಇದೆಲ್ಲ ಬಂದ್ಬಿಟ್ಟು ರೇಂಜ್ ಹೆಂಗೆ ಸ್ಟಾರ್ಟ್? ಈಗ ಮೆನ್ಸ್ಗೆ ಖಡಗಳು ಅಂದರೆ ಏನು ರೇಂಜ್ ಇರುತ್ತೆ?
ರೇಂಜ್ ಮೆನ್ಸಿಗೆ ಅಂದರೆ ಒಂದು 2500 ಸ್ಟಾರ್ಟಿಂಗಿಂದ
ಸೊ ಮಿನಿಮಮ್ಮು ಒಂದು ಮೆನ್ಸ್ಗೆ ಖಡಗಳು ಅಂದರೆ ಒಂದು 2500 ರೇಂಜಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ.
ಸ್ಟಾರ್ಟಿಂಗ್
ಸ್ವಲ್ಪ ನಮಗೆ ವೆಯ್ಟ್ ಜಾಸ್ತಿ ಇರಬೇಕು, ಸ್ವಲ್ಪ ದಪ್ಪ ಇರಬೇಕು, ಆ ರೀತಿಯಾಗಿರುವಂಥ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಆಗ್ತಾ ಹೋದಂಗು ಪ್ರೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಪ್ರೈಸ್ ಜಾಸ್ತಿ ಆಗುತ್ತೆ.
ಯಾಕಂದರೆ silver ಜಾಸ್ತಿ ಆಗ್ತಾ ಹೋದಂಗು ಪ್ರೈಸ್ ಜಾಸ್ತಿ. ಇಲ್ಲ ಪ್ಯೂರ್ ಗೋಲ್ಡ್ ಈಗೆಲ್ಲ ಹಾಕೋ ಥರ ಏನಾದರೂ ಇದ್ರೆ ಅದು ಕೂಡ ಇದಾವೆ ಇಲ್ಲಿ. ಇವೆಲ್ಲ ಬಂದ್ಬಿಟ್ಟು ಇಯರಿಂಗ್ಸ್ ಎಲ್ಲ ಬಂದ್ಬಿಟ್ಟು ಎಷ್ಟು ಆಗುತ್ತೆ ಸರ್?
ಇಯರಿಂಗ್ಸ್ ಎಲ್ಲ 1000 ಸ್ಟಾರ್ಟಿಂಗ್.
silver ಬ್ಯಾಂಗಲ್ಗೆ ಗೋಲ್ಡ್ ಪ್ಲೇಟೆಡ್ ಇರುವಂಥ ಬ್ಯಾಂಗಲ್ ಕಲೆಕ್ಷನ್ಸ್ ಏನಾದರೂ ನೀವು ಟ್ರೈ ಮಾಡ್ತಾ ಇದ್ರೆ ನೋಡಿ, ಇದು ಬಂದ್ಬಿಟ್ಟು ಬ್ಯಾಂಗಲ್, silver ಬ್ಯಾಂಗಲ್ಗೆ ಗೋಲ್ಡ್ ಪ್ಲೇಟೆಡ್ ಹಾಕಿರೋವಂಥದ್ದು.
ಈ ಐಟಮ್ ಸಿಗುತ್ತೆ, ನೀವು ನೋಡ್ತಾರೆ ಸಿಗುತ್ತೆ ಚಾನ್ಸ್ ಇದೆ.
ಇದಂತೂ ಸೇಮ್ ಗೋಲ್ಡ್ ಬ್ಯಾಂಗಲ್ ಥರನೇ ಅನ್ಸುತ್ತೆ ನೋಡಿ.
3600.
ಓಕೆ, ಸೂಪರ್.
ಇಲ್ಲಾಂದರೆ ಈ ಥರ ಸ್ಟೋನ್ಸಲ್ಲಿ ಬೇಕಾದರೂ ಇದೆ.
ವಿಚಾರ ಮಾಡ್ಬೋದು.
ಸ್ಟೋನಲ್ಲಿ ಓಕೆ, ಈ ನವರತ್ನ ಸರಗಳು ಅಂತಾರಲ್ಲ.
ಈ ಐಟಮ್ ಲೈಕ್ ಆಗುತ್ತೆ ಅಂತ ವಿಚಾರ ಮಾಡಕ್ಕೆ ಅವಶ್ಯಕತೆ ಇಲ್ಲ.
ಸೊ ನೋಡಿ ಸರ್, ಇವೆಲ್ಲ ಬ್ಯಾಂಗಲ್ ಏನು ಪ್ರೈಸ್ ಆಗುತ್ತೆ ಸರ್?
ಬ್ಯಾಂಗಲ್ ನಿಮಗೆ 6.5 7,000 ಸ್ಟಾರ್ಟಿಂಗ್ ಇದೆ.
ತಗೊಳ್ಳಿ, ಅದು ಇಷ್ಟ ಆಗಿದೆ, ಏನ್ ಪ್ರಾಬ್ಲಮ್ ಇದೆ?
ಎರಡು ಬ್ಯಾಂಗಲಿಂದನಾ? ಇದು ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ
ಬೇರೆ ಸೊಸೈಟಿಗೆ ಗೊತ್ತಿದೆ, ಇದು ಬಂಗಾರ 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 ಇದು
ಹೌದು,
ಜುಮ್ಕಾಗಳಲ್ವಾ?
ಮಾಡಿದೆ.
ನೋಡಿ,
ನಿಮ್ಮ ಜ್ಯುವೆಲ್ಲರಿಗೆ ಮ್ಯಾಚ್ ಆಗೋ ಥರ ಜುಮ್ಕಾನು ತೊಗೋಬೋದು ನೀವು.
ತೊಗೊಬೋದಲ್ವಾ?
ಹೌದು, ಜುಮ್ಕಾ ನಿಮಗೆ ಬಂದುಬಿಟ್ಟು 2900 800 ಇಂದ ಸ್ಟಾರ್ಟಿಂಗ್ ಇದೆ.
ಜುಮ್ಕ ಎಲ್ಲ ಏನು ರೇಂಜ್ ಇರುತ್ತೆ ಸರ್ ಇವೆಲ್ಲ? ಓಕೆ ನೋಡಿ, ಈ ತರ ಜುಮ್ಕಾಗಳು ಸೇಮ್ ಗೋಲ್ಡ್ ತರಾನೇ ಕಾಣಿಸ್ತಿದೆ ಈ ಜುಮ್ಕಾಗಳೆಲ್ಲ.
ಇದು ಸೆಲೆಕ್ಟ್ ಆಯ್ತಾ? ಇದು ಸೆಲೆಕ್ಟ್ ಎರಡು.
ಅರೌಂಡ್ ಒಂದು ಇದಕ್ಕೊಂದು 2 ತೊಲ ಅಂತೂ ಬೇಕು, ಒಂದು 20 ಗ್ರಾಮ್ ಅಂತೂ ಬೇಕಾಗುತ್ತೆ, ಇಲ್ಲ ಒಂದು ಅರೌಂಡ್
ಹೌದು
ನಿಮಗೆ ಇದು
ಒಂದು 15 ಗ್ರಾಮ್ ಅಂತೂ ಬೇಕು ಈ ರೀತಿ ಜುಮ್ಕಾ
ಹೌದು,
ನಾನು ಫ್ರೀ ಜೊತೆಗೆ ನಾನು ಫ್ರೀ ಇದೆ.
ಮಾಡಿಸ್ಕೊಳಕ್ಕೆ. ಸೊ ಒಂದೇ ತೊಗೊಂಡ್ರೆ ಒಂದೇ ಫಂಕ್ಷನ್ ಆಗೋಗುತ್ತೆ. ನೀವು ಈ ಥರ ಏನಾದರೂ ಒಂದು 2,500 ಹಂಗೆ ಈ ಜುಮ್ಕಾಗಳು ಬಂದ್ಬಿಡುತ್ತೆ. ಇವೆಲ್ಲ ಆರಾಮಾಗಿ ಈ ಟ್ರೆಂಡಿಗೆ ತಕ್ಕಂಗೆ ಡಿಸೈನ್ ಮಾಡಿಸ್ಬೋದು. ಇದು ರೀಸೇಲ್ ವ್ಯಾಲ್ಯೂ ಕೂಡ ಇದೆ ಅಂತ ಹೇಳಿಯಾರೆ ಇಲ್ಲಿ ತೊಗೊಂಡಿದ್ದ ಒಂದು ಆಭರಣಗಳಿಗೆ. ಮತ್ತೆ ಬೇಕಾದ್ರೆ ನಾವು ಚೇಂಜ್ ಮಾಡ್ಬೋದು, ದೊಡ್ಡದು ಬೇಕಾದರೂ ಸಿಗುತ್ತೆ.
ದೊಡ್ಡದು ಬೇಕಾದರೂ ಸಿಗುತ್ತೆ,
ಸೇಮ್ ಗೋಲ್ಡ್ ಥರನೇ ಕಾಣುವಂಥ ಜುಮ್ಕಾಗಳು, silver ಜುಮ್ಕಾಗಳು, ಗೋಲ್ಡ್ ಪ್ಲೇಟೆಡ್ ಜುಮ್ಕಾ. ಇವೆಲ್ಲ ಒಂದು ಮಿನಿಮಮ್ ಒಂದು 2500 ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ವೆಯ್ಟ್ ಆದಂಗು ಜಾಸ್ತಿ ವರ್ಕ್ ಆದಂಗು ಸ್ವಲ್ಪ ರೇಂಜ್ ಜಾಸ್ತಿ ಆಗ್ತಾ
ಎಲ್ಲಿ ಬರ್ತಾರೆ ಅವರು?
ರೇಂಜ್ ಜಾಸ್ತಿ.
ಹೋಗುತ್ತೆ.
ಇದೆ ಚೆನ್ನೈ.
ಇರುವಂತಹ ಬ್ಯಾಂಗಲ್ಗಳು ಇವೆಲ್ಲ ಬಂದ್ಬಿಟ್ಟು ಅರೌಂಡ್ ಒಂದು 1200 1500 ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಅಂದಿದ್ದಾರೆ.
ಇದು ಪೂರ್ತಿ ದೊಡ್ಡ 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 ಇದು.
ಇಲ್ಲ ನನಗೆ ಬ್ಯಾಂಗಲ್ ನಾನು ಹೊರಗಡೆ ತಗೋತೀನಿ, ಈ ಥರ ಮಾತ್ರ ಗೋಲ್ಡ್ ಇರೋಂಥದ್ದು ತಗೋತೀನಿ, ಇದೊಂದು ಸೇಮ್ ಗೋಲ್ಡ್ ಥರನೇ ಇದೆ ಅಲ್ವಾ? ಸೊ ಈ ರೀತಿಯಾಗಿರೋಂಥದ್ದು ನೀವು ಇಲ್ಲಿ ಬೇಕಾದ್ರೆ ತಗೋಬೋದು. ಸೊ ಇವೆಲ್ಲ ಬಂದ್ಬಿಟ್ಟು 1500 ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಲಾಂಗ್ ನೆಕ್ಲೆಸ್ಗಳಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ, ನಾವು ನೋಡ್ತಿದ್ದಂಗೆ ಕೆಲವೊಂದು ನೋಡೋಣ. ಹಾಗೆ ಇದು ಬಂದ್ಬಿಟ್ಟು ತುಂಬಾ ಟೆಂಪಲ್ ಡಿಸೈನ್ ಅಲ್ವಾ ಇದು?
ಹೌದು, ಜ್ಯುವೆಲರಿ ಬರುತ್ತೆ.
ಸೊ ನೋಡ್ಬೋದು, ಇದು silvernecklaseಗೆ ಗೋಲ್ಡ್ ಪ್ಲೇಟೆಡ್ ಮಾಡಿರುವಂಥದ್ದು ನೆಕ್ಲೆಸ್ ಬಂದ್ಬಿಟ್ಟು ನೋಡ್ಬೋದು, ಸೇಮ್ ಗೋಲ್ಡೇ ಅನ್ಸುತ್ತಲ್ವಾ? ಸೊ
ಎಲ್ಲ ಮೇನ್ಲಿ ಫಿನಿಶಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ ಮೇಡಮ್.
ಹೌದು
ಸೊ ನಿಮಗೆ ಫಿನಿಶಿಂಗ್ ಬಂದಾಗ ಅದು ಸೇಮ್ ಗೋಲ್ಡೇ ಅನಿಸುತ್ತೆ.
ಹೌದು,
ಪ್ಲಸ್ ವೇಟ್ ಕೂಡ ಇರುತ್ತಲ್ಲ, ಗೋಲ್ಡ್ ಪಕ್ಕ ಗೋಲ್ಡ್ ಅನಿಸುತ್ತೆ.
ಇದು ಆ್ಯಂಟಿಕ್ ಅನ್ಸುತ್ತಲ್ವಾ? ಇದು ಆ್ಯಂಟಿಕ್ ಅಲ್ವಾ?
ಹಾಂ, ಗೋಲ್ಡಿಗೆ ಕೂಡ ಸೇಮ್ ಪಾಲಿಶ್ ಮಾಡ್ತಾರೆ, ಅದು ಪಾಲಿಶ್ ಮಾಡಿದಾಗ ಸೇಮ್ ಸಿಮಿಲರ್ ಆಗುತ್ತೆ.
ಹೌದು. ಆಮೇಲೆ ಏನು ಅಂದರೆ ವೆಯ್ಟು ಹಂಗೆ. silvernecklaseಗೆ ಗೋಲ್ಡ್ ಪ್ಲೇಟೆಡ್ ಇರೋಂಥ ನೆಕ್ಲೆಸ್ ನೋಡ್ಬೋದು ನೀವು. ಇದು ಎಲ್ಲ ಅರೌಂಡ್ ಅದೇನಾ ಒಂದು 30,000?
ಹಾಂ, ಅರೌಂಡ್ ಅದೇ ಫಿನಿಶಿಂಗ್ ಇದೇ ಬರುತ್ತೆ. ಸ್ಟಾರ್ಟಿಂಗ್ ಆ್ಯಕ್ಚುಲಿ 16,000 ಇದೆ, ನಿಮಗೆ 20-24 ತೌಸಂಡಲ್ಲಿ ಕೂಡ ಸಿಗುತ್ತೆ ನಾರ್ಮಲಿ.
ಓಕೆ ಓಕೆ.
ಇದು ನಿಮಗೆ ಹೈ ಫಿನಿಶಿಂಗ್ ಇದೆ, 3D ಅಂತ ಹೇಳಿ ಸ್ಪೆಷಲ್ ಕಲೆಕ್ಷನ್ಸ್ ಇದೆ.
ಎಷ್ಟಾಗುತ್ತೆ ಸರ್ ಸ್ಟಾರ್ಟಿಂಗಿಂದ?
ಲೇಡೀಸ್ ರಿಂಗ್ಸ್ ಎಲ್ಲ ನಿಮಗೆ ನಾರ್ಮಲ್ ಡೆಲಿವರಿ ರಿಂಗ್ಸಿಂದ ಸ್ಟಾರ್ಟ್ ಆಗುತ್ತೆ 600 ಇಂದ.
600ಇಂದ. ಸೊ ನೋಡಿ, ನೀವೇನಾದರೂ ಈ ರೀತಿಯಾದ ಸಿಲ್ವರ್ ರಿಂಗ್, ಈ ರೀತಿಯಾದ ಒಂದು ಡಿಸೈನ್ ಇರುವಂಥ ರಿಂಗ್ಗಳೇನಾದರೂ ನೀವು ಯಾರಿಗಾರು ಗಿಫ್ಟ್ ಮಾಡೋದಿದ್ರೆ ಒಂದು 600 ರೇಂಜಿಗೆ ಬಂದ್ಬಿಡುತ್ತೆ. ಸೊ ಈ ರೀತಿಯಾದ ರಿಂಗ್ಗಳು ಒಂದು 600ಗೆ ಬಂದ್ಬಿಡುತ್ತೆ, ಗಿಫ್ಟು ಹಾಕೊಡ್ಬೋದಲ್ವಾ?
600 ಸ್ಟಾರ್ಟಿಂಗ್ ಇದೆ. ಗಿಫ್ಟ್ ಮಾಡ್ಬೋದು.
ಅದು silver.
Pure silver.
ಆಮೇಲೆ ಸಿಲ್ವರ್ ರಿಂಗು ಮಾಮೂಲಿಯಾಗಿ ತೆಳ್ಳಗೆ ಒಂದು ಈ ಥರ ಇರುತ್ತೆ, ಬಟ್ ನಿಮ್ಮ ಹತ್ರ ಡಿಸೈನ್ಸ್ಗಳು ಫುಲ್ ಚೇಂಜ್ ಇದೆ.
ಇದೆಲ್ಲ ಫಂಕ್ಷನ್ ವೇರ್ಸ್ ಇದೆ ಮೇಡಮ್. ನಿಮಗೆ ತಳ್ಳೆಗೆ ಬೇಕು ಅಂದರೆ ಡೆಲಿವರಿ ರಿಂಗ್ಸ್ ಸಿಗುತ್ತೆ.
ಹಾಂ ಹೌದು. ಸೊ ಆ ಥರ ತೆಳ್ಳಗಿರೋದು ಎಲ್ಲ ಕಡೆ ಸಿಗುತ್ತೆ ಆರಾಮಾಗಿ, ಬಟ್ ಈ ರೀತಿಯಾದ ಡಿಸೈನ್ಗಳು ಒಂದು ಸ್ವಲ್ಪ ಸ್ಪೆಷಲ್ ಅನ್ಸುತ್ತಲ್ಲ, ಯೂನಿಕ್ ಡಿಸೈನ್ಸ್ಗಳು.
ಎಲ್ಲ ಯೂನಿಕ್ ಡಿಸೈನ್ಸ್ ಇದೆ. ಈ ಥರ
ಓಕೆ
ಸ್ಕೂಟರ್
ಓಕೆ, ಸೂಪರ್. ಸೊ ರಿಂಗ್ಗಳು ನನಗೆ ಭಾಳ ಇಷ್ಟ ಆಯ್ತು ಇಲ್ಲಿ, ಲೇಡೀಸ್ದು ಅಷ್ಟೇ ಜೆಂಟ್ಸ್ದು ಅಷ್ಟೇ. ಸೂಪರ್, ವಾವ್. ನೋಡಿ ಸೈಜ್ ನಂಗೆ ಆಗಲಿಲ್ಲ ಅನ್ಸುತ್ತೆ.
ಅದು ಅಡ್ಜಸ್ಟಬಲ್ ಇದೆ, ಕೆಳಗಡೆ ಓಪನ್ ಇದೆ.
ಹೌದಾ? ಓ ಓಕೆ ಓಕೆ, ಅಡ್ಜಸ್ಟಬಲ್ ರಿಂಗ್ ಇದೆ ನೋಡಿ ಸಿಲ್ವರ್ದು. ಇದೆಲ್ಲ ಬಂದ್ಬಿಟ್ಟು ಅರೌಂಡ್
ಅದು ವೇಟ್ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ವೆಯ್ಟ್ ಮೇಲೆ ಮಿನಿಮಮ್ ಒಂದು 600ಇಂದ ಸ್ಟಾರ್ಟ್ ಆಗುತ್ತೆ.
ಅದೆಲ್ಲ 600.
ಹಾಯ್ ಮ್ಯಾಮ್, ತೇಜಸ್ವಿನಿ.
ಏನು ಹೆಸರು ನಿಮ್ಮದು? ತೇಜಸ್ವಿನಿ. ಯಾವ ಶಿವಮೊಗ್ಗದವರೇನಾ ನೀವು?
ಇಲ್ಲ, ಭದ್ರಾವತಿ.
ಭದ್ರಾವತಿಯಿಂದ. ಓಕೆ, ಈ ಶಾಪು ಅಂದರೆ ನೀವು ರೆಗ್ಯುಲರಾ ಇಲ್ಲಿ
ಇಲ್ಲ ಇಲ್ಲ, ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ಕೊಂಡೇ ಬಂದಿದ್ದು.
ಬಂದಿರೋದು? ಸೊ ಹೆಂಗೆ ನೋಡಿದಿರಾ, ಹೇಗಿದೆ ಕಲೆಕ್ಷನ್ಸ್ ಇಲ್ಲಿ?
ಕಲೆಕ್ಷನ್ಸ್ ಆಕ್ಚುಲಿ ಇದು ನಾವು ಆರ್ಡರ್ ಕೊಟ್ಟು ಹೋಗಿರೋದು.
ಹೌದಾ?
ಫಸ್ಟ್ ಟೈಮ್ ಬಂದಿದ್ದು.
ಹಾಂ
ಬಂದು ನಾವು ಹೇಳಿ ಡಿಸೈನ್ನೇ ಮಾಡ್ಕೊಟ್ಟಿದ್ದಾರೆ, ಹೇಳಿ ಟೈಮಿಗೆ ಮಾಡ್ಕೊಟ್ಟಿದ್ದಾರೆ.
ಓಕೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ.
ಓಕೆ, ಇಷ್ಟ ಆಯಿತು.
ಇಷ್ಟ ಆಯ್ತು,
ಓಕೆ, ಇವರು ಭದ್ರಾವತಿಯಿಂದ ಇಲ್ಲಿ ಬಂದಿದ್ದಾರೆ. ಸೊ ನಿಮಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ.
ಇಷ್ಟ ಆಗಿದೆ.
Okay, thank you.
ಕೊಡ್ತೀನಿ.
ಓಕೆ,
ಸರ್ವಿಸ್ ಕೊಡಲ್ಲ, ಏನು ಟೆನ್ಷನ್ ಆಗುತ್ತೆ ಅಥವಾ ಪ್ರಾಬ್ಲಮ್ ಇದೆ.
ಹೌದು,
ನಮ್ದು ಪ್ರಾಬ್ಲಮ್ ಇಲ್ಲ, ಕಸ್ಟಮರ್ ಪೂರ್ತಿ ಸ್ಯಾಟಿಸ್ಫೈ ಇದೆ.
ಸ್ಯಾಟಿಸ್ಫೈಡ್ ಇರ್ತಾರೆ. ಸೊ ಹಾಗಾಗಿ ಈ ಒಂದು SILVERS ಒಂದು ಶಾಪ್ಗೆ ನೀವು ವಿಸಿಟ್ ಮಾಡಿದ್ರೆ ನಿಮಗೆ silver jewellery, gold plated ಜ್ಯುವೆಲ್ರಿಗಳು ಹಾಗೆ ಎಲ್ಲ ರೀತಿಯ ವೆರೈಟಿ ಸಿಗುತ್ತೆ. ಆಮೇಲೆ ಕಸ್ಟಮೈಸೇಷನ್ ಇರುತ್ತೆ. ನಿಮ್ಗೆ ಯಾವ್ದಾದ್ರು ಡಿಸೈನ್ ಬೇಕಿದ್ರೆ ಇವ್ರಿಗೆ ತೋರಿಸಿದ್ರೆ 1 ಮಂತ್ ಏನೋ ಬೇಕಾಗುತ್ತಾ ಟೈಮು ಕಸ್ಟಮೈಸೇಷನ್ ಆದರೆ ಮಿನಿಮಮ್ ಒಂದು 21 ಮಂತ್ ಬೇಕಾಗುತ್ತೆ ಅಂತ ಹೇಳಿದ್ದಾರೆ.
ಹಾಂ, 20 days 1 month ಆಗುತ್ತೆ.
ಸೊ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿದ್ರೆ ಇಷ್ಟೆಲ್ಲ ಫೆಸಿಲಿಟಿ ಕೊಡ್ತಾರೆ, ಸರ್ವಿಸ್ ಕೂಡ ಪರ್ಫೆಕ್ಟ್ ಇರುತ್ತೆ.
ಓಕೆ ಓಕೆ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಮ್ಮ ಶಿವಮೊಗ್ಗದ ಸಿಟಿ ಸೆಂಟ್ರಲ್ ಮಾಲ್ನಲ್ಲಿರುವಂಥ SILVERS ಒಂದು ಶಾಪ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲಿರೋ ಕಲೆಕ್ಷನ್ಸ್ ಆಗಿರ್ಬೋದು, ಪ್ರೈಸಸ್ ಆಗಿರ್ಬೋದು, ಹಾಗೆ ಇವ್ರ ಸರ್ವಿಸ್ ಬಗ್ಗೆ ಈ ಒಂದು ವ್ಲಾಗ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers TV, vlogs for love. ನಮಸ್ಕಾರ.